B A ಐದನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ರಾಜ್ಯಶಾಸ್ತ್ರ ವಿಭಾಗದ D S S C ಹತ್ತರ ಅಧ್ಯಾಯ ಎರಡು, ತೌಲನಿಕ ಸರ್ಕಾರ ಮತ್ತು ರಾಜಕೀಯ ಅಧ್ಯಯನ ವಿಧಾನಗಳು, approaches to the study of comparative government and politics, ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಈಗಾಗಲೇ ನಾವು ಭಾಗ ಒಂದರಲ್ಲಿ ಈ ಅಧ್ಯಾಯದಲ್ಲಿ ಬರುವಂಥ ಸಾಂಪ್ರದಾಯಿಕ ವಿಧಾನಗಳಾದಂಥ ತತ್ವಶಾಸ್ತ್ರೀಯ ವಿಧಾನ, ಐತಿಹಾಸಿಕ ವಿಧಾನ, ಕಾನೂನಾತ್ಮಕ ವಿಧಾನ, ಸಾಂಸ್ಥಿಕ ವಿಧಾನ, ಈ ವಿಧಾನಗಳ ಬಗ್ಗೆ ಈಗಾಗಲೇ ಡಿಸ್ಕಷನ್ ಮಾಡಲಾಗಿದ್ದು, ಮುಂದುವರೆದು ಇವತ್ತಿನ ಕ್ಲಾಸ್ನಲ್ಲಿ ಅದೇ ಅಧ್ಯಾಯದಲ್ಲಿ ಬರುವ ಮತ್ತೊಂದು ವಿಧಾನ ಆಧುನಿಕ ವಿಧಾನಗಳು. ಈ ಆಧುನಿಕ ವಿಧಾನದಲ್ಲಿರುವಂತಹ ಮಾಹಿತಿಯನ್ನು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಶ್ನೆಯನ್ನು ಇಟ್ಟುಕೊಂಡು ಆ ವಿಧಾನದಲ್ಲಿ ಬರುವಂತಹ ಮತ್ತೆ ಸಬ್ ಟೈಪ್ಸ್ಗಳ ಬಗ್ಗೆ ಇವತ್ತಿನ ಕ್ಲಾಸ್ನಲ್ಲಿ ಪ್ರಶ್ನೆ ಮುಖಾಂತರ ಆ ಒಂದು ಅಂಶಗಳನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಡಿಗ್ರಿ ಎಲ್ಲ ಪೊಲಿಟಿಕಲ್ ಸೈನ್ಸ್ ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ, ಫಿಫ್ತ್ ಸೆಮ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋನ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹತ್ತು ಅಂಕಕ್ಕೆ ಕೇಳಬಹುದಾದಂಥ ಪ್ರಶ್ನೆ ನಂಬರ್ ಎರಡು, ತೌಲನಿಕ ರಾಜಕೀಯದ ಅಧ್ಯಯನಕ್ಕೆ ಉಪಯುಕ್ತವಾದ ಆಧುನಿಕ ವಿಧಾನಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಈ ಒಂದು ಪ್ರಶ್ನೆನ ಇಟ್ಟುಕೊಂಡು ಆಧುನಿಕ ವಿಧಾನಗಳನ್ನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ಮಾಡೋಣ ಬನ್ನಿ. ಆಧುನಿಕ ವಿಧಾನಗಳು, modern approaches. ರಾಜ್ಯಶಾಸ್ತ್ರ ಅಧ್ಯಯನದ ಆಧುನಿಕ ವಿಧಾನಗಳು ವಾಸ್ತವಿಕತೆಯನ್ನು ಆಧರಿಸಿದ್ದು ರಾಜಕೀಯ ವಿದ್ಯಮಾನಗಳಿಗೆ ಸಂಬಂಧಿಸಿದಂತೆ ವೈಜ್ಞಾನಿಕ ಹಾಗೂ ನಿಖರ ತೀರ್ಮಾನವನ್ನು ಪ್ರತಿಪಾದಿಸುತ್ತವೆ. ಕೈಗಾರೀಕರಣ ಮತ್ತು ವರ್ತನಾ ಕ್ರಾಂತಿಯ ಫಲವಾಗಿ ರಾಜ್ಯಶಾಸ್ತ್ರದಲ್ಲಿನ ಆಧುನಿಕ ಅಧ್ಯಯನಗಳ ವಿಧಾನಗಳು ಭವಿಷ್ಯದಲ್ಲಿ ಏನಿರಬೇಕು ಎಂಬುದರ ಬದಲು ಪ್ರಸ್ತುತ ಏನಿದೆ ಎಂಬುದನ್ನು ಒಲವು ಹೊಂದಿದೆ ಎಂಬುದು ಹೇಳಬಹುದು. ಹಾಗಾದರೆ ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ಬಳಸಲ್ಪಟ್ಟ ಮತ್ತು ತೌಲನಿಕ ಸರ್ಕಾರ ಹಾಗೂ ರಾಜಕೀಯದ ಅಧ್ಯಯನಕ್ಕೆ ಉಪಯುಕ್ತವಾದ ಪ್ರಧಾನ ಆಧುನಿಕ ವಿಧಾನಗಳನ್ನ ಈ ಕೆಳಗೆ, ಅಂದರೆ ಈ ಮುಂದೆ ಸಂಕ್ಷಿಪ್ತವಾಗಿ ವಿವರಿಸುತ್ತಾ ಹೋಗೋಣ ಬನ್ನಿ. ಆಧುನಿಕ ವಿಧಾನದಲ್ಲಿ ಬರುವ ಮೊದಲ ವಿಧಾನ ವ್ಯವಸ್ಥಾ ವಿಧಾನ, ಸಿಸ್ಟಮ್ ಅಪ್ರೋಚ್. ಸಾಂಪ್ರದಾಯಿಕ ವಿಧಾನಗಳಿಗೆ ಪ್ರತಿಯಾಗಿ ಅಸ್ತಿತ್ವಕ್ಕೆ ಬಂದ ಆಧುನಿಕ ರಾಜಕೀಯ ವಿಶ್ಲೇಷಣಾ ವಿಧಾನಗಳಲ್ಲಿ ವ್ಯವಸ್ಥಾ ವಿಧಾನವು ಒಂದು. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಗಗನಶಾಸ್ತ್ರದಲ್ಲಿ ಬಳಕೆಯಾಗುತ್ತಿದ್ದ ವ್ಯವಸ್ಥಾ ವಿಧಾನವು ಜೀವಶಾಸ್ತ್ರದಲ್ಲಿ ಬಳಸಲ್ಪಟ್ಟಿತು. ಕ್ರಮೇಣ ಸಮಾಜ ವಿಜ್ಞಾನಗಳಲ್ಲಿ, ಅದರಲ್ಲೂ ಮನಃಶಾಸ್ತ್ರದಲ್ಲಿ ವ್ಯವಸ್ಥಾ ವಿಧಾನ ಮೊದಲ ಬಾರಿಗೆ ಉಪಯೋಗಿಸಲ್ಪಟ್ಟಿತು. ಈ ಬೆಳವಣಿಗೆಗಳಿಂದ ಪ್ರೇರೇಪಿತರಾದ ಡೇವಿಡ್ ಈಸ್ಟನ್ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ರಚಿಸಿದ ರಾಜಕೀಯ ವ್ಯವಸ್ಥೆ ಎಂಬ ತಮ್ಮ ಕೃತಿಯಲ್ಲಿ ವ್ಯವಸ್ಥಾ ವಿಧಾನವನ್ನು ರಾಜಕೀಯ ವಿದ್ಯಮಾನಗಳಿಗೂ ಅನ್ವಯಿಸಬಹುದೆಂದು ಪ್ರತಿಪಾದಿಸಿದರು. ಜೊತೆಗೆ ವ್ಯವಸ್ಥಾ ವಿಶ್ಲೇಷಣೆಗೆ ರಾಜಕೀಯ ಚೌಕಟ್ಟನ್ನು ಹಾಕಿಕೊಟ್ಟ ಈಸ್ಟನ್ ರಾಜಕೀಯ ವ್ಯವಸ್ಥಾ ವಿಶ್ಲೇಷಣೆಯ ಪಿತಾಮಹ ಎನಿಸಿಕೊಂಡರು.
ಮುಂದೆ ಗ್ಯಾಬ್ರಿಯಲ್ ಅಲ್ಮಂಡ್ ವ್ಯವಸ್ಥಾ ವಿಧಾನದ ಬೆಳ ಬೆಳಕಿನಲ್ಲಿ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ಸಿದ್ಧಾಂತವನ್ನು ಮಂಡಿಸಿದರು. ಇದರೊಡನೆ Martin Kaplan, Robert Dahl, Carl Duke ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ರಾಜಕೀಯ ವಿಶ್ಲೇಷಣೆಗೆ ವ್ಯವಸ್ಥಾ ವಿಧಾನವನ್ನು ಬಳಸಿ ತಮ್ಮ ತೌಲನಿಕ ರಾಜಕೀಯ ವಿಚಾರಗಳನ್ನು ಮಂಡಿಸಿದರು. ವ್ಯವಸ್ಥೆ ಎಂಬುದು ಪರಸ್ಪರ ಉಪಯುಕ್ತತೆ ಹಾಗೂ ಸಂಬಂಧವುಳ್ಳ ಹಲವು ಘಟಕಗಳ ಇಡಿಯಾದ ಘಟಕವನ್ನು ಪ್ರತಿನಿಧಿಸುತ್ತದೆ. ಇದರರ್ಥ ಹಲವು ಉಪವ್ಯವಸ್ಥೆಗಳಿಂದ ಒಂದು ಮೂಲ ವ್ಯವಸ್ಥೆ ರಚನೆಗೊಳ್ಳುತ್ತದೆ. ಉದಾಹರಣೆ, ತಾರಾಗಣ ಗಣವೆಂಬ ಮೂಲ ವ್ಯವಸ್ಥೆಯಲ್ಲಿ ಸೌರವ್ಯೂಹ, ಸೌರವ್ಯೂಹದಲ್ಲಿ ಭೂಮಿ, ಭೂಮಿಯಲ್ಲಿ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ರಾಜಕೀಯ ವ್ಯವಸ್ಥೆ ಎಂಬ ಉಪವ್ಯವಸ್ಥೆಗಳಾಗಿರುವುದು. ಈ ಹಿನ್ನೆಲೆಯಲ್ಲಿ ಪರಸ್ಪರ ಪ್ರಭಾವ ಬೀರುವ ಮತ್ತು ಅವಲಂಬವಾಗಿರುವ ವ್ಯವಸ್ಥೆಗಳ ನೆರವಿನಿಂದ ರಾಜಕೀಯ ವಿದ್ಯಮಾನಗಳ ಅಧ್ಯಯನ ನಡೆಸುವುದು ವ್ಯವಸ್ಥಾ ವಿಧಾನವೆನಿಸುತ್ತದೆ. ಈ ವ್ಯವಸ್ಥಾ ವಿಧಾನವು ರಾಜ್ಯಶಾಸ್ತ್ರದ ತೌಲನಿಕ ರಾಜಕೀಯ, ಸಾರ್ವಜನಿಕ ಆಡಳಿತ, ಅಂತಾರಾಷ್ಟ್ರೀಯ ಸಂಬಂಧದಂತಹ ಶಾಖೆಗಳ ಅಧ್ಯಯನದಲ್ಲಿ ಹೆಚ್ಚು ಬಳಸಲ್ಪಡುತ್ತದೆ. ಫಲವಾಗಿ ರಾಜ್ಯ ಎಂಬ ಪರಿಕಲ್ಪನೆಯ ಬದಲು ರಾಜಕೀಯ ವ್ಯವಸ್ಥೆ ಎಂಬ ವ್ಯವಸ್ಥಾ ವಿಧಾನದ ವ್ಯಾಪಕ ಬಳಕೆಯಿಂದ ಜನಪ್ರಿಯವಾಗುತ್ತದೆ. ತೌಲನಿಕ ರಾಜಕೀಯ ವಿಶ್ಲೇಷಣೆಗೆ ಈ ಮುಂದೆ ಅಂದರೆ ಈ ಕೆಳಕಂಡ ಕ್ಷೇತ್ರಗಳ ಅಧ್ಯಯನಕ್ಕೆ ವ್ಯವಸ್ಥಾ ವಿಧಾನವು ಸಹಕಾರಿ ಎನಿಸಿದೆ. ಒಂದು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಆಡಳಿತಾಂಗ ಮುಂತಾದ ಸರ್ಕಾರಗಳ ವ್ಯವಸ್ಥೆ. ಎರಡು, ಚುನಾವಣಾ ವ್ಯವಸ್ಥೆ. ಮೂರು, ಸಮಾಜದಲ್ಲಿನ ಜಾತಿ, ಧರ್ಮ, ಭಾಷೆ ಹಾಗೂ ವರ್ಗ ವ್ಯವಸ್ಥೆ. ನಾಲ್ಕು, ಅಂತಾರಾಷ್ಟ್ರೀಯ ಬಣ ವ್ಯವಸ್ಥೆ. ಈ ಮೇಲೆ ಚರ್ಚಿಸಿದಂತೆ ವ್ಯವಸ್ಥಾ ವಿಧಾನವು ರಾಜಕೀಯ ವ್ಯವಸ್ಥೆಗಳ ಸ್ವಾರಸ್ಯಕರ ವಿಚಾರ ಸರಣಿಯಾಗಿದೆ. ಆದರೆ ಸಮಾಜ ವಿಜ್ಞಾನವಾದ ರಾಜ್ಯಶಾಸ್ತ್ರದ ತೌಲನಿಕ ಅಧ್ಯಯನಕ್ಕೆ ಈ ವ್ಯವಸ್ಥಾ ವಿಧಾನವು ಹೆಚ್ಚು ಸಹಕಾರಿಯಾಗಲಾರದೆಂಬುದು ವಿಮರ್ಶಕರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ವ್ಯವಸ್ಥಾ ವಿಶ್ಲೇಷಣೆಯ ಸಮಸ್ಯೆಗಳು ಮತ್ತು ಪರಿಹಾರಕ್ಕೆ ಮಾತ್ರ ಗಮನಹರಿಸಿ ರಾಜಕೀಯದ ಅವನತಿ, ಗೊಂದಲಗಳು ಅಥವಾ ಬೆಳವಣಿಗೆ ಕುರಿತು ಮೌನವಾಗಿದೆ. ಜೊತೆಗೆ ರಾಜಕೀಯ ವ್ಯವಸ್ಥೆಯ ಪ್ರಧಾನ ವಿದ್ಯಮಾನಗಳಾದ ಮುಷ್ಕರ, ಪ್ರತಿಭಟನೆ, ಬಂಡಾಯದಂತಹ ಅಂಶಗಳನ್ನು ಅಲಕ್ಷಿಸಿದೆ ಎಂಬುದು ಇಷ್ಟು ವ್ಯವಸ್ಥಾ ವಿಧಾನ ಸಿಸ್ಟಮ್ ಅಪ್ರೋಚ್ನ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನು ಮುಂದೆ ಆಧುನಿಕ ವಿಧಾನದಲ್ಲಿ ಬರುವ ಮತ್ತೊಂದು ಎರಡನೆಯ ವಿಧಾನ ಯಾವುದು ಅಂದರೆ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ವಿಧಾನ, ಸ್ಟ್ರಕ್ಚರಲ್ ಆ್ಯಂಡ್ ಫಂಕ್ಷನಲ್ ಅಪ್ರೋಚ್. ರಾಜಕೀಯ ವಿದ್ಯಮಾನಗಳ ಅಧ್ಯಯನಕ್ಕೆ ಪ್ರತಿಪಾದಿಸಲಾದ ವ್ಯವಸ್ಥಾ ವಿಧಾನದ ತಳಹದಿಯಲ್ಲಿ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ವಿಧಾನವು ಪ್ರತಿಪಾದಿಸಲ್ಪಟ್ಟಿತು. ತೌಲನಿಕ ರಾಜಕೀಯದ ಅಧ್ಯಯನದಲ್ಲಿ ಆಸಕ್ತಿ ಹೊಂದಿದ್ದ ಗ್ಯಾಬ್ರಿಯಲ್ ಅಲ್ಮಂಡ್ ಈ ವಿಧಾನವನ್ನು ಹತ್ತೊಂಬತ್ತು ನೂರ ಅರವತ್ತರ ಹೊತ್ತಿಗೆ ರೂಪಿಸಿದರು. ಅಭಿವೃದ್ಧಿಶೀಲ ನೂತನ ರಾಷ್ಟ್ರಗಳ ರಾಜಕೀಯ ವ್ಯವಸ್ಥೆಯನ್ನು ಅಭಿವೃದ್ಧಿ ಹೊಂದಿದ ಪಾಶ್ಚಿಮಾತ್ಯ ರಾಷ್ಟ್ರಗಳ ರಾಜಕೀಯ ವ್ಯವಸ್ಥೆಯೊಡನೆ ಹೋಲಿಕೆ ಮಾಡುವ ಮೂಲಕ ರಾಜಕೀಯ ವ್ಯವಸ್ಥೆಯ ಸಾಮಾನ್ಯ ತತ್ವಗಳನ್ನು ಕಂಡುಕೊಳ್ಳಲು ಅಲ್ಮಂಡ್ ಈ ವಿಭಾಗವನ್ನು ತಮ್ಮ ತೌಲನಿಕ ಅಧ್ಯಯನದಲ್ಲಿ ವ್ಯಾಪಕವಾಗಿ ಬಳಸಿದರು. ಪ್ರತಿ ರಾಜಕೀಯ ವ್ಯವಸ್ಥೆಯು ಅಭಿವೃದ್ಧಿ, ಆಡಳಿತ ಯಂತ್ರ, ಚುನಾವಣೆ, ರಾಜಕೀಯ ಪಕ್ಷ, ಒತ್ತಡ ಗುಂಪು ಮೊದಲಾದ ವೈವಿಧ್ಯಮಯ ರಾಜಕೀಯ ರಚನೆಗಳನ್ನು ಹೊಂದಿರುತ್ತದೆ. ಎಲ್ಲ ರಚನೆಗಳು ನ್ಯಾಯಯುತ ಕಾರ್ಯಗಳನ್ನು ಮಾಡುವ ಉದ್ದೇಶದಿಂದ ಅಸ್ತಿತ್ವಕ್ಕೆ ಬಂದಿರುತ್ತವೆ. ಇದರೊಡನೆ ಜಗತ್ತಿನ ವಿವಿಧ ರಾಜಕೀಯ ವ್ಯವಸ್ಥೆಗಳು ಏಕರೂಪವಾಗಿಲ್ಲದಿದ್ದರೂ ಅವುಗಳ ರಚನೆಗಳ ಕಾರ್ಯಗಳು ಸಾರ್ವತ್ರಿಕವಾಗಿರುತ್ತವೆ ಎಂದು ಅಲ್ಮಂಡ್ ಪ್ರತಿಪಾದಿಸಿದರು. ಮುಂದುವರೆದು ರಾಜಕೀಯ ವ್ಯವಸ್ಥೆಗಳ ಪರಿಪೂರ್ಣ ತಿಳುವಳಿಕೆ ಮಾಡಿಕೊಳ್ಳಲು ಅದರ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ಅಧ್ಯಯನ ಅನಿವಾರ್ಯವೆಂಬುದು ವಾದಿಸಿದರು. ಉದಾಹರಣೆ, ಭಾರತ, ಚೀನಾ, ಅಮೆರಿಕ, ಜಪಾನ್ ಮುಂತಾದ ದೇಶಗಳ ರಾಜಕೀಯ ವ್ಯವಸ್ಥೆಗಳಲ್ಲಿನ ಶಾಸಕಾಂಗವೆಂಬ ರಾಜಕೀಯ ರಚನೆಯು ಶಾಸನ ರಚನೆಯ ಕಾರ್ಯವನ್ನು ಹೊಂದಿದ್ದು ಅವುಗಳ ಅಧ್ಯಯನ ನಡೆಸುವುದು. ಇದಲ್ಲದೆ ಕೆಲವೊಮ್ಮೆ ರಾಜಕೀಯ ರಚನೆಯೊಂದರ ಕಾರ್ಯವನ್ನು ಔಪಚಾರಿಕ ಅಂದರೆ ಸರ್ಕಾರ ಅಥವಾ ಅನೌಪಚಾರಿಕ ಅಂದರೆ ಒತ್ತಡ ಗುಂಪು, ರಾಜಕೀಯ ಪಕ್ಷ, ಸ್ವಯಂ ಸೇವಾ ಸಂಸ್ಥೆಗಳಂತಹ ಇತರ ರಚನೆಗಳು ನಿರ್ವಹಿಸಬಹುದೆಂಬ ಅಂಶವನ್ನು ಅಲ್ಮಂಡ್ ಪ್ರತಿಪಾದಿಸಿದರು. ಉದಾಹರಣೆ, ನ್ಯಾಯದಾನವನ್ನು ನ್ಯಾಯಾಂಗದ ಬದಲು ಕಾರ್ಯಾಂಗ ಒದಗಿಸುವುದು ಅಥವಾ ಜನರಿಗೆ ಸೌಲಭ್ಯಗಳನ್ನು ಸರ್ಕಾರದ ಬದಲು ಒತ್ತಡ ಗುಂಪುಗಳು ಕಲ್ಪಿಸುವುದು. ಈ ಹಿನ್ನೆಲೆಯಲ್ಲಿ ರಾಜಕೀಯ ರಚನೆಯೊಂದರ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ವಿಧಾನದ ಅಧ್ಯಯನವು ವ್ಯವಸ್ಥಾ ವಿಧಾನದ ಅಧ್ಯಯನಕ್ಕಿಂತ ಉಪಯುಕ್ತವೆಂಬುದು ಅಲ್ಮಂಡರ ನಿಲುವಾಗಿತ್ತು. ಒಳಹೂಡುವಿಕೆ ಮತ್ತು ಹೊರಹೂಡುವಿಕೆಯ ಮಾದರಿಯನ್ನು ಬಳಸಿಕೊಂಡು ರಾಜಕೀಯ ವ್ಯವಸ್ಥೆಗಳ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ತೌಲನಿಕ ಅಧ್ಯಯನವು ಪರಿಣಾಮಕಾರಿ ಅಧ್ಯಯನಕ್ಕೆ ಸಹಕಾರಿ ಎಂಬುದು ಅಲ್ಮಂಡ್ ಪ್ರತಿಪಾದಿಸಿದ್ದರು ಎಂಬುದು ಇಷ್ಟು ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ವಿಧಾನದ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನು ಮುಂದುವರೆದು ಆಧುನಿಕ ವಿಧಾನದಲ್ಲಿ ಬರುವ, ಅಂದರೆ ಮಾಡರ್ನ್ ಅಪ್ರೋಚ್ನಲ್ಲಿ ಬರುವ ಮೂರನೇ ವಿಧಾನ ಸಂಪರ್ಕ ವಿಧಾನ, ಕಮ್ಯುನಿಕೇಷನ್ ಅಪ್ರೋಚ್. ಇದರ ಬಗ್ಗೆ ನೋಡೋದಾದರೆ ಇಪ್ಪತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಅಂದರೆ ಎರಡನೇ ಮಹಾಯುದ್ಧದ ಬಳಿಕ ರಾಜ್ಯಶಾಸ್ತ್ರದ ಅಧ್ಯಯನವು ವೈಜ್ಞಾನಿಕ ತಳಹದಿಯನ್ನು ಪಡೆಯಲಾರಂಭಿಸಿತು. ಈ ನಿಟ್ಟಿನಲ್ಲಿ ವರ್ತನಾ ವಿಧಾನ, ವ್ಯವಸ್ಥಾ ವಿಧಾನ, ರಚನಾತ್ಮಕ ಕಾರ್ಯಾತ್ಮಕ ವಿಧಾನ ಮುಂತಾದವುಗಳು ಅನುಸರಣೆಯೊಡನೆ ರಾಜಕೀಯ ವಿಶ್ಲೇಷಕರು ರಾಜಕೀಯ ವಿದ್ಯಮಾನಗಳನ್ನು ತೌಲನಿಕ, ಪ್ರಾಯೋಗಿಕ ಮತ್ತು ಅನುಭವನಾತ್ಮಕ ನೆಲೆಗಟ್ಟಿನಲ್ಲಿ ಅಧ್ಯಯನ ಮಾಡಲು ಮುಂದಾದರು. ಈ ಸನ್ನಿವೇಶದಲ್ಲಿಯೇ ಪ್ರತಿಪಾದಿಸಲ್ಪಟ್ಟ ಮತ್ತೊಂದು ವೈಜ್ಞಾನಿಕ ಸಿದ್ಧಾಂತವೇ ಸಂಪರ್ಕ ಸಿದ್ಧಾಂತ. ಯಂತ್ರಶಾಸ್ತ್ರದಲ್ಲಿ ಬಳಕೆಯಾಗುತ್ತಿದ್ದ ಸಂಪರ್ಕ ಜಾಲ ಅಂದರೆ ಸೈಬರ್ನೆಟಿಕ್ಸ್ ಪರಿಕಲ್ಪನೆಯ ಪಿತಾಮಹನಾದ ನಾರ್ಬರ್ಟ್ ವೆನರ್ ಸಮಾಜ ವಿಜ್ಞಾನಗಳ ಅಧ್ಯಯನಕ್ಕೆ ಸಂಪರ್ಕ ಜಾಲವು ಸಹಕಾರಿ ಎಂದು ಪ್ರತಿಪಾದಿಸಿದ್ದರು.
ಈ ಹಿನ್ನೆಲೆಯಲ್ಲಿ ಕಾರ್ಲ್ ಡ್ಯೂಚ್ ಮೊದಲ ಬಾರಿಗೆ ರಾಜಕೀಯ ವಿದ್ಯಮಾನಗಳ ವಿಶ್ಲೇಷಣೆಗೆ ಸಂಪರ್ಕ ಜಾಲ ತತ್ವಗಳನ್ನು ಆಧರಿಸಿದ ಸಂಪರ್ಕ ವಿಧಾನವನ್ನು ಮಂಡಿಸಿ ತೌಲನಿಕ ರಾಜಕೀಯ ವಿಶ್ಲೇಷಣೆಗೆ ನೆರವಾದರು. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ರಚಿಸಿದ ತಮ್ಮ ನರ್ವ್ಸ್ ಆಫ್ ಗವರ್ನಮೆಂಟ್ಸ್ ಕೃತಿಯಲ್ಲಿ ಡ್ಯೂಚ್ ತಮ್ಮ ಸಂಪರ್ಕ ಸಿದ್ಧಾಂತವನ್ನು ಪ್ರತಿಪಾದಿಸುವ ಮೂಲಕ ವೈಜ್ಞಾನಿಕ ತಳಹದಿಯ ತೌಲನಿಕ ರಾಜಕೀಯ ವಿಶ್ಲೇಷಣೆಗೆ ಶ್ರಮಿಸಿದರು. ಕಾರ್ಲ್ ಡ್ಯೂಚ್ ದೃಷ್ಟಿಯಲ್ಲಿ ಪರಿಣಾಮಕಾರಿ ನಿರ್ಧಾರ ಕೈಗೊಳ್ಳಲು ಪೂರಕವಾದ ಮಾಹಿತಿಯನ್ನು ಸಂಗ್ರಹಿಸುವ, ವರ್ಗಾಯಿಸುವ ಮತ್ತು ಸ್ವೀಕರಿಸುವ ಪ್ರಕ್ರಿಯೆಯೇ ಸಂಪರ್ಕ ಎನಿಸಿಕೊಳ್ಳುತ್ತದೆ. ರಾಜಕೀಯ ವ್ಯವಸ್ಥೆಯೊಂದು ತನ್ನ ಸಾಮಾಜಿಕ ಗುರಿಗಳನ್ನು ಸಾಧಿಸಲು ಈ ಮಾಹಿತಿ ಪ್ರಕ್ರಿಯೆಯ ಸಂಪರ್ಕವು ಸಹಕಾರಿ ಎಂಬುದು ಡ್ಯೂಚ್ ನಂಬಿಕೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ವ್ಯವಸ್ಥಿತ ಸಂಪರ್ಕ ಜಾಲವು ರಾಜಕೀಯ ವ್ಯವಸ್ಥೆಯೊಂದರ ಅಸ್ತಿತ್ವ, ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಅತ್ಯಗತ್ಯ ಎಂಬುದು ಡ್ಯೂಚ್ ಪ್ರತಿಪಾದಿಸಿದರು. ಕಾರ್ಲ್ ಡ್ಯೂಚ್ ಪ್ರತಿಪಾದಿಸಿದ ಸಂಪರ್ಕ ಸಿದ್ಧಾಂತದ ಚಿಂತನೆಗಳ ನೆರಳಿನಲ್ಲಿ ಅಸ್ತಿತ್ವಕ್ಕೆ ಬಂದ ಸಂಪರ್ಕ ವಿಧಾನವು ಈ ಮುಂದಿನ ಲಕ್ಷಣಗಳನ್ನು ಮೈಗೂಡಿಸಿಕೊಂಡಿದೆ. ಲಕ್ಷಣ ಒಂದು, ಸಂಪರ್ಕ ಜಾಲ ಎಂಬ ಶಾಸ್ತ್ರದ ತಳಹದಿ. ಎರಡು, ರಾಜಕೀಯ ವ್ಯವಸ್ಥೆಯ ಕಾರ್ಯಾಚರಣೆ ಮತ್ತು ಸಾಮರ್ಥ್ಯಗಳಿಗೆ ಪ್ರಾಶಸ್ತ್ಯ. ಮೂರು, ರಾಜಕೀಯ ವ್ಯವಸ್ಥೆಯನ್ನು ಮುಕ್ತ ವ್ಯವಸ್ಥೆಯಾಗಿ ಪರಿಗಣಿಸುವಿಕೆ. ನಾಲ್ಕು, ರಾಜಕೀಯವು ಸಾಮಾಜಿಕ ಗುರಿಗಳಿಗೆ ಸಂಬಂಧಿಸಿದುದು. ಐದು, ಸರ್ಕಾರ ಕುರಿತಂತೆ ನವ ದೃಷ್ಟಿಕೋನ. ಈ ಮೇಲೆ ಪ್ರಸ್ತಾಪಿಸಲಾದ ಲಕ್ಷಣಗಳನ್ನು ಸಂಪರ್ಕ ಸಿದ್ಧಾಂತವನ್ನು ಆಧರಿಸಿರುವ ಅಧ್ಯಯನ ವಿಧಾನವೇ ಸಂಪರ್ಕ ವಿಧಾನವಾಗಿದೆ. ಸಮಾಜವನ್ನು ಯಂತ್ರಗಳಿಗೆ ಹೋಲಿಸಿ ಮಾಹಿತಿಗೆ ಅಧಿಕ ಮಹತ್ವ ನೀಡುವುದು ಈ ವಿಧಾನದ ವಿಶೇಷತೆಯಾಗಿದೆ. ರಾಜ್ಯಶಾಸ್ತ್ರವನ್ನು ವೈಜ್ಞಾನಿಕಗೊಳಿಸುವ ನಿಟ್ಟಿನಲ್ಲಿ ಪ್ರತಿಪಾದಿಸಲ್ಪಟ್ಟ ಸಂಪರ್ಕ ಸಿದ್ಧಾಂತ ತನ್ನಲ್ಲಿನ ದೋಷಗಳಿಂದಾಗಿ ಚಿಂತಕರಿಂದ ಸಾಕಷ್ಟು ವಿಮರ್ಶೆಗೊಳಿಸುವುದು ಗಮನಾರ್ಹ. ಹಾಗಾದರೆ ಸಂಪರ್ಕ ವಿಧಾನದ ಪ್ರಧಾನ ಟೀಕೆಗಳನ್ನು ಈ ಮುಂದೆ ನೋಡುತ್ತಾ ಹೋಗೋಣ ಬನ್ನಿ. ಟೀಕೆ ಒಂದು, ನಿರ್ಧಾರ ಕೈಗೊಳ್ಳುವಿಕೆ ಮೇಲೆ ಮಾಹಿತಿಯ ಒಳಹೂಡಿಕೆ ಮತ್ತು ಹೊರಹೂಡುವಿಕೆಯ ಪ್ರಭಾವದ ವಿವರಣೆಯು ಸರಿಯಲ್ಲ. ಟೀಕೆ ಎರಡು, ಯಂತ್ರಶಾಸ್ತ್ರದಿಂದ ಎರವಲು ಪಡೆದ ಸಂಪರ್ಕ ಜಾಲ ಆವರಿಸಿರುವ ಸಂಪರ್ಕ ಸಿದ್ಧಾಂತವನ್ನು ಪರಿಣಾಮಕಾರಿಯಾಗಿ ರಾಜ್ಯಶಾಸ್ತ್ರದಲ್ಲಿ ಅನ್ವಯಿಸಲಾಗದು. ಮೂರು, ಸಮತಾವಾದದ ತತ್ವಗಳಿಗೆ ಆಸ್ಪದ ಹೊಂದಿರುವ ಸಂಪರ್ಕ ಸಿದ್ಧಾಂತವು ಮಾರ್ಕ್ಸ್ ವಾದಿ ಸಿದ್ಧಾಂತಕ್ಕೆ ವಿರುದ್ಧವಾದದ್ದು. ನಾಲ್ಕು, ಸಂಪರ್ಕ ಸಿದ್ಧಾಂತವು ಅಪರಿಪೂರ್ಣ ವಿವರಗಳನ್ನು ಒಳಗೊಂಡಿದೆ.
ವಿಮರ್ಶಕರಿಂದ ಹಲವು ಟೀಕೆಗಳನ್ನು ಎದುರಿಸಿದರೂ ಡ್ಯೂಕ್ ಪ್ರತಿಪಾದಿಸಿರುವ ಸಂಪರ್ಕ ಸಿದ್ಧಾಂತದ ತಳಹದಿಯುಳ್ಳ ಸಂಪರ್ಕ ವಿಧಾನವು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ತೌಲನಿಕ ರಾಜಕೀಯದ ಅಧ್ಯಯನಕ್ಕೆ ನೆರವಾಗಿದೆ. ಜೊತೆಗೆ ಕ್ರಾಂತಿಕಾರಕ ವೈಚಾರಿಕತೆಯನ್ನು ಚಿಂತಕರಲ್ಲಿ ಉಂಟು ಮಾಡುವಲ್ಲಿ ಸಂಪರ್ಕ ವಿಧಾನವು ಸಹಕಾರಿಯಾಗಿದೆ. ಅಲ್ಲದೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿವಿಧ ಸಮುದಾಯಗಳ ರಚನೆ ಮತ್ತು ಕಾರ್ಯಾಚರಣೆಗಳ ಸಂಪರ್ಕ ವಿಧಾನವು ಪ್ರೇರಣೆಯನ್ನು ಒದಗಿಸಿದೆ. ಈ ಹಿನ್ನೆಲೆಯಲ್ಲಿ ಡ್ಯೂಚ್ ಪ್ರತಿಪಾದಿಸಿರುವ ಸಂಪರ್ಕ ಸಿದ್ಧಾಂತವು ಆತ ಆಧುನಿಕ ರಾಜಕೀಯ ವಿಶ್ಲೇಷಣೆಗೆ ನೀಡಿದ ಮಹತ್ವದ ಕೊಡುಗೆ ಎನಿಸಿಕೊಂಡಿದೆ. ಇಷ್ಟು ಸಂಪರ್ಕ ವಿಧಾನ, ಕಮ್ಯುನಿಕೇಷನ್ ಅಪ್ರೋಚ್ದ ಮಾಹಿತಿಯಾಗಿತ್ತು. ಆಧುನಿಕ ವಿಧಾನದಲ್ಲಿ ಬರುವ ನಾಲ್ಕನೇ ವಿಧಾನ ನಿರ್ಧಾರ ಕೈಗೊಳ್ಳುವಿಕೆ ವಿಧಾನ, ಡಿಸಿಷನ್ ಮೇಕಿಂಗ್ ಅಪ್ರೋಚ್. ಆಡಳಿತವೆಂಬ ಪರಿಕಲ್ಪನೆಯ ಮೂಲಾಧಾರವೇ ನಿರ್ಧಾರ ಕೈಗೊಳ್ಳುವ ಪ್ರಕ್ರಿಯೆ. ಕೌಟುಂಬಿಕ ಆಡಳಿತದಿಂದ ಮೊದಲುಗೊಂಡ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ನಿರ್ಧಾರ ಕೈಗೊಳ್ಳುವಿಕೆ ತನ್ನದೇ ಆದ ಮಹತ್ವ ಪಡೆದಿದೆ. ಈ ಆಡಳಿತಾತ್ಮಕ ನಿರ್ಧಾರ ಕೈಗೊಳ್ಳುವಿಕೆಯು ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳಿಗೆ ಹೆಚ್ಚು ಉಪಯುಕ್ತ ಪರಿಕಲ್ಪನೆ ಎನಿಸಿದೆ. ಇದಕ್ಕೆ ನಿರ್ಧಾರ ಕೈಗೊಳ್ಳುವಿಕೆಯು ರಾಜ್ಯಶಾಸ್ತ್ರದ ಸಾರ್ವಜನಿಕ ಆಡಳಿತ, ಅಂತಾರಾಷ್ಟ್ರೀಯ ಸಂಬಂಧ, ತೌಲನಿಕ ರಾಜಕೀಯ ಶಾಖೆಯಲ್ಲಿ ವ್ಯಾಪಕವಾಗಿ ಬಳಸಲ್ಪಡುತ್ತಿರುವುದು ಪ್ರಧಾನ ಕಾರಣ. ಈ ನಿರ್ಧಾರ ಕೈಗೊಳ್ಳುವಿಕೆಯನ್ನು ಸಾರ್ವಜನಿಕ ಆಡಳಿತ ಅಧ್ಯಯನದಲ್ಲಿ ವ್ಯವಸ್ಥಿತವಾಗಿ ಹರ್ಬರ್ಟ್ ಸೈಮನ್ ಬಳಸಿದರೆ, ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ರಿಚರ್ಡ್ ಸ್ಪೈಡರ್ ಜನಪ್ರಿಯಗೊಳಿಸಿದರು. ಜಾರ್ಜ್ ಟೆರ್ರಿ ಪ್ರಕಾರ ಎರಡು ಅಥವಾ ಹೆಚ್ಚಿನ ಪರ್ಯಾಯಗಳಲ್ಲಿ ನಿರ್ದಿಷ್ಟ ಅಂತರವನ್ನಾಧರಿಸಿ ಒಂದು ಆಯ್ಕೆ ಮಾಡಿಕೊಳ್ಳುವುದೇ ನಿರ್ಧಾರ ಕೈಗೊಳ್ಳುವಿಕೆಯಾಗಿದೆ. ಸಾಮಾನ್ಯವಾಗಿ ನಿರ್ಧಾರ ಕೈಗೊಳ್ಳುವಿಕೆಯು ಸವಾಲುಗಳಿಗೆ ಪರಿಹಾರವನ್ನು ಪ್ರತಿನಿಧಿಸುತ್ತದೆ. ನಿರ್ಧಾರ ಕೈಗೊಳ್ಳುವಿಕೆಯು ಸಮಸ್ಯೆಯನ್ನು ಗುರುತಿಸುವ, ಮಾಹಿತಿಯನ್ನು ಸಂಗ್ರಹಿಸುವ, ಪರ್ಯಾಯಗಳನ್ನು ಕಂಡುಕೊಳ್ಳಲು ಮತ್ತು ವಿವಿಧ ಪರ್ಯಾಯ ಆಯ್ಕೆಗಳಲ್ಲಿ ಒಂದನ್ನು ಅಂತಿಮಗೊಳಿಸುವ ಹಂತವನ್ನು ಪ್ರತಿನಿಧಿಸುವ ವ್ಯವಸ್ಥೆ ಪರಿಕಲ್ಪನೆಯಾಗಿದೆ. ಆದ್ದರಿಂದಲೇ ರಾಬರ್ಟ್ ಡಾಲ್ ತಮ್ಮ ಆಧುನಿಕ ರಾಜಕೀಯ ವಿಶ್ಲೇಷಣೆ ಎಂಬ ಕೃತಿಯಲ್ಲಿ ನಿರ್ಧಾರ ಕೈಗೊಳ್ಳುವಿಕೆಯನ್ನು ರಾಜಕೀಯದಲ್ಲಿನ ಶುದ್ಧ ವಿಜ್ಞಾನದ ಸಂಕೇತ ಎಂದಿರುವರು. ಗಮನಿಸಬೇಕಾದ ಅಂಶವೇನೆಂದರೆ, ನಿರ್ಧಾರ ಕೈಗೊಳ್ಳುವಿಕೆ ಪರಿಕಲ್ಪನೆಯನ್ನು ಹರ್ಬರ್ಟ್ ಸೈಮನ್ ನಿರ್ಧಾರ ಮತ್ತು ಅದನ್ನು ಜಾರಿಗೊಳಿಸುವ ಪ್ರಕ್ರಿಯೆ ಎಂದು ಎರಡು ಭಾಗಗಳಾಗಿ ಪ್ರತ್ಯೇಕಿಸಿ ಅಧ್ಯಯನ ನಡೆಸಲು ಮುಂದಾಗಿರುವರು. ಸ್ಪೈಡರ್ ಅಭಿಪ್ರಾಯದಲ್ಲಿ ನಿರ್ಧಾರ ಕೈಗೊಳ್ಳುವಿಕೆಯು ಚಲನಶೀಲ ಪ್ರಕ್ರಿಯೆಯಾಗಿದೆ. ಇದಕ್ಕೆ ಸಮಾಜವು ಸಂಕೀರ್ಣತೆ ಮತ್ತು ಚಲನಶೀಲತೆ ಮೈಗೂಡಿಸಿಕೊಂಡಿರುವುದು ಪ್ರಧಾನ ಕಾರಣ. ಸಮಾಜವೊಂದು ಹೊಂದಿರುವ ರಾಜಕೀಯ ಕ್ರಿಯೆಯ ಹಿಂದೆ ಮಾನವರ ಚಟುವಟಿಕೆಗಳ ಪಾತ್ರವನ್ನು ಗುರುತಿಸಬಹುದು.
ಸಮಾಜವೊಂದು ಹೇಗೆ ಮುನ್ನಡೆಯಬೇಕೆಂಬ ನೀತಿ ನಿಯಮದಲ್ಲಿ ಮಾನವರ ಕ್ರಿಯೆಗಳು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪ್ರಭಾವ ಹೊಂದಿರುತ್ತವೆ. ಆದ್ದರಿಂದ ಸಮಾಜವೊಂದರ ಪರಿಪೂರ್ಣ ಅಧ್ಯಯನಕ್ಕೆ ಅಲ್ಲಿನ ನಿರ್ಧಾರ ಕೈಗೊಳ್ಳುವಿಕೆಯನ್ನು ಅಭ್ಯಸಿಸುವುದು ಅಗತ್ಯವೆಂಬುದು ಸ್ಪೈಡರ್ ರವರ ನಿಲುವಾಗಿತ್ತು. ನಿರ್ಧಾರ ಕೈಗೊಳ್ಳುವವರು ಒಂದು ಸನ್ನಿವೇಶವನ್ನು ಹೇಗೆ ವ್ಯಾಖ್ಯಾನಿಸುತ್ತಾರೆ ಎಂಬುದನ್ನು ಅವರ ನಿರ್ಧಾರ ಕೈಗೊಳ್ಳುವಿಕೆಯು ಆಧರಿಸುತ್ತದೆ ಎಂಬುದು ಸ್ಪೈಡರ್ ತಮ್ಮ ಸಿದ್ಧಾಂತವನ್ನು ಪ್ರತಿಪಾದಿಸಿರುವರು. ಮುಂದುವರೆದು ದೇಶ ಅಥವಾ ರಾಜ್ಯವೊಂದರ ನಿರ್ಧಾರಗಳು ನಿಜಾರ್ಥದಲ್ಲಿ ನಿರ್ಧಾರ ಕೈಗೊಳ್ಳುವ ಅಧಿಕಾರಗಳುಳ್ಳವರು ರಾಜ್ಯದ ಪರವಾಗಿ ಕೈಗೊಂಡ ನಿರ್ಧಾರಗಳಾಗಿರುತ್ತವೆಯೇ ಹೊರತು ರಾಜ್ಯವೇ ಕೈಗೊಂಡ ನಿರ್ಧಾರಗಳಾಗಿರುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದರು. ಜೊತೆಗೆ ನಿರ್ಧಾರ ಕೈಗೊಳ್ಳುವವರು ಆಂತರಿಕ ಮತ್ತು ಬಾಹ್ಯ ಮೂಲಾಂಶಗಳನ್ನು ಆಧರಿಸಿ ನಿರ್ಧಾರ ಕೈಗೊಳ್ಳಬೇಕಾಗುತ್ತದೆ ಎಂಬುದು ಸ್ಪೈಡರರ ಅಭಿಪ್ರಾಯವಾಗಿತ್ತು. ಸಾರ್ವಜನಿಕ ಅಭಿಪ್ರಾಯ, ಸಾಮಾಜಿಕ ಸ್ಥಿತಿ, ಆರ್ಥಿಕ ಬೆಳವಣಿಗೆ, ಜನಸಂಖ್ಯಾ ಪ್ರಮಾಣ ಮುಂತಾದವು ನಿರ್ಧಾರ ಕೈಗೊಳ್ಳುವಿಕೆಯ ಮೇಲೆ ಪ್ರಭಾವ ಬೀರುವ ಆಂತರಿಕ ಮೂಲಾಂಶಗಳಾದರೆ, ಅಂತಾರಾಷ್ಟ್ರೀಯ ಸಮುದಾಯಗಳ ಬೆಂಬಲ ಅಥವಾ ತಿರಸ್ಕಾರದಂತಹ ಅಂಶಗಳು ಬಾಹ್ಯ ಮೂಲಾಂಶಗಳಾಗಿರುತ್ತವೆ. ದೇಶವೊಂದು ನಿರ್ಧಾರ ಕೈಗೊಳ್ಳುವ ಸಮಯದಲ್ಲಿ ತನ್ನ ಆಂತರಿಕ ಮತ್ತು ಬಾಹ್ಯ ಪ್ರಭಾವಗಳಿಗೆ ಸೂಕ್ತ ಪ್ರಾಮುಖ್ಯತೆ ನೀಡದಿದ್ದರೆ ನಿರ್ಧಾರಗಳು ಸರ್ವರ ಸಮ್ಮತಿ ಮತ್ತು ವಿಶ್ವಾಸಾರ್ಹತೆಯನ್ನು ಕಳೆದುಕೊಳ್ಳುತ್ತವೆ ಎಂಬುದು ಸ್ಪೈಡರರ ರವರ ನಿಲುವಾಗಿತ್ತು. ಒಟ್ಟಾರೆ ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಭಾಗವಾಗಿ ಸ್ಪೈಡರ್ ಪ್ರತಿಪಾದಿಸಿರುವ ನಿರ್ಧಾರ ಕೈಗೊಳ್ಳುವಿಕೆಯ ಸಿದ್ಧಾಂತವು ತೌಲನಿಕ ರಾಜಕೀಯದ ಅಧ್ಯಯನಕ್ಕೆ ಅತ್ಯಂತ ಉಪಯುಕ್ತವಾಗಿದೆ. ದೇಶ ದೇಶಗಳ ನಡುವಿನ ವ್ಯವಸ್ಥೆಗಳಿಗೆ, ಅಂದರೆ ವಿದೇಶಾಂಗ ನೀತಿಯ ಮನವರಿಕೆಗೆ, ರಾಷ್ಟ್ರಗಳ ಮುಖ್ಯಸ್ಥರ ನಿಲುವುಗಳ ಅರ್ಥೈಸಿಕೊಳ್ಳುವಿಕೆಗೆ, ರಾಜಕೀಯ ಬೆಳವಣಿಗೆಗಳ ಅವಲೋಕನಕ್ಕೆ ಸಹಕಾರಿ ಎನಿಸಿದೆ. ಅಲ್ಲದೆ ದೇಶದೊಳಗಿನ ನಿರ್ಧಾರ ಕೈಗೊಳ್ಳುವಿಕೆಯ ಪ್ರಕ್ರಿಯೆಯನ್ನು ಮನವರಿಕೆ ಮಾಡಿಕೊಳ್ಳಲು ನೆರವಾಗಿದೆ ಎಂಬುದು ಇಷ್ಟು ಆಧುನಿಕ ವಿಧಾನದಲ್ಲಿ ಬರುವ ನಾಲ್ಕನೇ ವಿಧಾನವಾದಂತಹ ಡಿಸಿಷನ್ ಮೇಕಿಂಗ್, ನಿರ್ಧಾರ ಕೈಗೊಳ್ಳುವಿಕೆಯ ವಿಧಾನ, ಡಿಸಿಷನ್ ಮೇಕಿಂಗ್ ಅಪ್ರೋಚ್ದ ಬಗ್ಗೆ ಮಾಹಿತಿಯಾಗಿತ್ತು. ಮತ್ತು ಆಧುನಿಕ ವಿಧಾನದಲ್ಲಿ ಬರುವ ನಾಲ್ಕು ವಿಧಾನಗಳ ಬಗ್ಗೆ ಸ್ವಾರಸ್ಯಪೂರ್ಣವಾಗಿ ಒಂದು ಹತ್ತು ಅಂಕದ ಪ್ರಶ್ನೆ ಉತ್ತರವನ್ನು ಇಟ್ಟುಕೊಂಡು ಡಿಸ್ಕಷನ್ ಮಾಡಲಾಗಿತ್ತು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ಇಷ್ಟು ಸಾಕು ಅಂತ ಹೇಳ್ತಾ ಮತ್ತೆ ಮುಂದಿನ ಅಧ್ಯಾಯಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.